ಸಿಕ್ಕಾಪಟ್ಟೆ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ವಸ್ತುಗಳೆಲ್ಲ ಹಾನಿಗೀಡಾಗಿವೆ. ಜನ ಬೇರೆ ಬೇರೆ ಕಡೆ ಹೋಗಿ ಹೇಗೋ ರಾತ್ರಿ ಕಳೆದಿದ್ದಾರೆ. ಕಾವೇರಿ ನಗರದಲ್ಲಿ ನೀರು ತುಂಬಿಕೊಂಡು ಅವಾಂತರ ಸೃಷ್ಟಿಯಾಗಿದೆ. ನೋಡಿ ಎಷ್ಟು ಕಷ್ಟ ಪಾಪ ಬಡ ಬಗ್ಗರು ಅವರ ವಸ್ತುಗಳನ್ನ ಪಾತ್ರೆ ಪಗಡಿ ಹಾಸಿಗೆ ಬಟ್ಟೆ ಎಲ್ಲ ಅಲ್ಲೇ ಇಟ್ಕೊಂಡಿರ್ತಾರೆ. ಅದು ಫುಲ್ ನೆಂದು ಒದ್ದೆಯಾಗಿ ನೀರು ಇಡೀ ರಾತ್ರಿ ಅವ್ರು ನೀರು ಹೊರಗಡೆ ಹಾಕೊಂಡೇ ಕೂತಿರ್ಬೇಕು. ಮತ್ತೆ ಮಳೆ ಬಂದ್ರೆ ಮತ್ತೆ ನೀರು ನುಗ್ಗತ್ತೆ. ಬದುಕು ಎಷ್ಟು ಕಷ್ಟ ನೋಡಿ. ಇದು ಬೆಂಗಳೂರಿನ ಹಲವು ಏರಿಯಾಗಳ ಪರಿಸ್ಥಿತಿ. ಮನೆಗಳಿಗೆ ಹೋಗೋಕ್ಕೂ ಕೂಡ ಆಗದೆ ಇರೋ ಹಾಗೆ ರಸ್ತೆಯಲ್ಲೇ ನೀರು ತುಂಬಿಕೊಂಡಿರುವಂಥದ್ದು ಇದೆ ನೋಡಿ. ಇದು ಇದರಲ್ಲಿ ಹೆಂಗೆ ಇಷ್ಟು ನೀರು ನಿಂತಿದೆ ಅಂದ್ರೆ ಪಾಪ ಆ ಗ್ರೌಂಡ್ ಫ್ಲೋರ್ ಇರೋರು ಹೆಂಗೆ ಬದುಕಬೇಕು. ಸಾಯಿ ಲೇಔಟ್ನ ಕಥೆ ಇದು. ರಾಜಕಾಲುವೆಯ ನೀರು ಈ ಸಾಯಿ ಲೇಔಟ್ಗೆ ನುಗ್ಗತ್ತೆ. ಪ್ರತಿ ಸಾರಿ ಮಳೆಗಾಲ ಶುರುವಾದ ಕೂಡಲೇ ಈ ಸಮಸ್ಯೆ ಶುರುವಾಗತ್ತೆ. ಈ ಸಾರಿ ಅಂತೂ ಮಳೆಗಾಲ ಶುರುವಾಗಕ್ಕೂ ಮುಂಚೆನೆ ಮೇನಲ್ಲೇ ರಸ್ತೆಗಳು ಕೆರೆಗಳಾಗ್ಬಿಟ್ಟಿದೆ, ಮನೆಯೊಳಗೆ ನೀರು ನುಗ್ಗಿದೆ. ಸಾಯಿ ಲೇಔಟ್ ಇಂದ ನಮ್ಮ ಪ್ರತಿನಿಧಿ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ಈಗಲಾದ್ರೂ BBMP ಬಂದು ಅಲ್ಲಿ ಇಮಿಡಿಯೇಟ್ ಆಗಿ ಸ್ವಚ್ಛಗೊಳಿಸೋ ಕೆಲಸ ಮಾಡಿದ್ಯಾ? ಯಾಕಂದ್ರೆ ಪಾಪ ನಿನ್ನೆ ರಾತ್ರಿಯಿಂದ ಜನ ನೀರಲ್ಲಿ ನಿಂತ್ಕೊಂಡಿದ್ದಾರೆ, ಅವರ ವಸ್ತುಗಳು ನಾಶ ಆಗಿದೆ, ಬದುಕು ಬೀದಿಗೆ ಬಿದ್ದಿದೆ, ಬಹಳ ಕಷ್ಟ. ಸ್ವಲ್ಪ ಕೆಳ ಮಧ್ಯಮ ವರ್ಗ ಇದ್ರೂ ಕೂಡ ಚೇತರಿಸ್ಕೊಳ್ಳೋದು ಬಹಳ ಕಷ್ಟ ಆಗತ್ತೆ. ಇಂಥದ್ದೊಂದು ಸಣ್ಣ ಹಾನಿ ಆದ್ರೂ ಅವ್ರಿಗೆ ಜೀವನ ಬಹಳ ಕಷ್ಟ ಆಗ್ಬಿಡತ್ತೆ. ಅಧಿಕಾರಿಗಳು ಸ್ಪಂದಿಸ್ತಾ ಇದ್ದಾರಾ ವೀರೇಶ್?
ಶ್ರೀಲಕ್ಷ್ಮಿ, ಇವತ್ತು ಭಾನುವಾರ ಬೇರೆ, ಅಧಿಕಾರಿಗಳು ಬೆಚ್ಚಗೆ ನಿದ್ದೆ ಮಾಡ್ತಿದ್ರೆ ಮಾತ್ರ ಸ್ಥಳಕ್ಕೆ ಇನ್ನೂ ಬಂದಿಲ್ಲ. ನಾ ಪ್ರೆಸೆಂಟ್ ಈಗ ಸಾಯಿ ಲೇಔಟ್ ನೋಡಿ, ಮನೆ ಯಾವ ರೀತಿ ಇದೆ, ನೀರೆಲ್ಲ ಹಾಗೇ ಇದೆ, ಇನ್ನೂ ಕ್ಲೀನಿಂಗ್ ಪ್ರೊಸೆಸ್ ಆಗ್ತಿಲ್ಲ. ನೀರೆಲ್ಲ ಏನೋ ಇಲ್ಲಿನ ನಿವಾಸಿಗಳು, ಇಲ್ಲಿನ ಮಾಲೀಕರು ಹೊರ ನೀರನ್ನು ಹೊರ ಹಾಕೋ ಕೆಲಸ ಮಾಡ್ತಿದ್ರೆ, ಬಟ್ ಇನ್ನೂ ನೀರು ಹಾಗೆ ಬರ್ತಾ ಇದೆ. ಎಲ್ಲೇ ಒಂದ್ ಕಡೆ BBMP ನಿರ್ಲಕ್ಷ್ಯ ಮತ್ತೊಮ್ಮೆ ಸಾಬೀತಾಗ್ತಿದೆ. ಯಾಕಂದ್ರೆ BBMP ಅಧಿಕಾರಿಗಳು ಒಂದು ಮಳೆ ಬಂತಂದ್ರೆ ಡೈರೆಕ್ಟ್ ಆಗಿ BBMP commissioner ಅವರು ವಾರ್ ರೂಮ್ಗೆ ಹೋಗ್ತಾರೆ. ವಾರ್ ರೂಮ್ಗೆ ಹೋಗೋದು ಬಿಟ್ಟು ಸ್ಥಳಕ್ಕೆ ಬರಬೇಕು, ಗ್ರೌಂಡ್ ಲೆವೆಲ್ ಚೆಕ್ ಮಾಡಬೇಕು, ಏನ್ ಸಮಸ್ಯೆ ಆಗಿದೆ.
ಬಟ್ ಇದುವರೆಗೂ ಪರಿಶೀಲನೆ ಮಾಡಿಲ್ಲ. ಯಾಕಂದ್ರೆ 20 ವರ್ಷಗಳ ಸಮಸ್ಯೆ ಈ ಒಂದು ಸಾಯಿ ಲೇಔಟ್ನ ಸಮಸ್ಯೆ, ಬಟ್ ಇದುವರೆಗೂ ಶಾಶ್ವತ ಪರಿಹಾರ ನೀಡಿಲ್ಲ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಈ ಮನೆಯ ಮಾಲೀಕರು ರಾತ್ರಿ ಎಲ್ಲ ನಿದ್ದೆ ಇಲ್ಲ, ನೀರು ಹಾಗೆ ಇದೆ, ನೀರೆಲ್ಲ ಹೊರಗಡೆ ಹಾಕ್ತಾರೆ ಬೋರ್ ಹಚ್ಚಿ, ಬಟ್ ನೀರು ಹಾಗೆ ಬರ್ತಾ ಇದೆ. ಎಲ್ಲೇ ಒಂದ್ ಕಡೆ ಸಮಸ್ಯೆಗೆ ಮುಕ್ತಿ ಇಲ್ವಾ ಎಂಬುದು ಒಂದ್ ಕಡೆ ಇವ್ರದ್ದು ಕಣ್ಣೀರು ಆಗ್ತಿದ್ರೆ. ಯಾಕಂದ್ರೆ ಮನೆಯಲ್ಲಿ ಇರುವಂತ ವಸ್ತುಗಳೆಲ್ಲ ಕೊಚ್ಚಿಕೊಂಡು ಹೋಗಿದ್ದಾವೆ, ರಾತ್ರಿ ನಿದ್ದೆ ಇಲ್ಲ, ಊಟ ಇಲ್ಲ, ಏನಾದ್ರೂ ಅಡಿಗೆ ಮಾಡಿ ಕೊಡ್ಬೇಕಂದ್ರೆ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಾಗಿದ್ದಾವೆ. BBMP ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿಲ್ಲ. ಅವರು ಏನಾದ್ರೂ ಈ ಒಂದು ನಿವಾಸಿಗಳಿಗೆ ವ್ಯವಸ್ಥೆ ಬೇರೆ ಬೆಳಗ್ಗೆ ತಿಂಡಿ ವ್ಯವಸ್ಥೆ ಮಾಡ್ತಾರೆ ಅಂದ್ರೆ ಅವರು ಸಹ ಮಾಡಿಲ್ಲ. ಎಲ್ಲ ಒಂದ್ ಕಡೆ ನಿರ್ಲಕ್ಷ್ಯ ಸಾಬೀತಾಗದೆ. ಇವತ್ತು ಭಾನುವಾರ ಬೇರೆ ಮನೆಯಲ್ಲಿ ಬೆಚ್ಚಗೆ ಮಲ್ಕೊಂಡಿರ್ತಾರೆ. ಏನಾದ್ರೂ ಜೋರು ಮಳೆ ಬಂತಂದ್ರೆ ವಾರಮ್ಗೆ ಹೋಗಿ ವಿಸಿಟ್ ಕೊಡ್ತಾರೆ, 4 ಫೋಟೋ ತೆಗೆದು ಕೊಡ್ತಾರೆ, ನಾವು ವಾರಮ್ಗೆ ವಿಸಿಟ್ ಮಾಡಿದ್ವಿ, ತುಂಬಾ ಆಕ್ಟಿವ್ ಅಂತ ಒಂದ್ ಕಡೆ ಪೋಸ್ಟ್ ಕೊಡ್ತಾರೆ. ಅದು ಬಿಟ್ರೆ ಗ್ರೌಂಡ್ ಬಂದು ಪರಿಶೀಲನೆ ಮಾಡಲ್ಲ, ಚೆಕ್ ಮಾಡಲ್ಲ. ನೋಡಿ ಯಾವ ರೀತಿ ಇದೆಲ್ಲ ಪಾತ್ರೆ ಪಗಡೆ ಎಲ್ಲ ಹಾಳಾಗಿದೆ, ಕೊಚ್ಚಿಕೊಂಡು ಹೋಗಿದ್ದೇವೆ. ಇಲ್ಲೆಲ್ಲ ಅಡಿಗೆ ಕೊಡಿ ನೋಡಿ ಯಾವ ರೀತಿ ಎಲ್ಲ ಎಲ್ಲ ಫೀಲ್ ಆಗಿದೆ. ಅಡಿಗೆ ಮಾಡಕ ಅಕ್ಕಿಗಳೆಲ್ಲ ನೆಂದು ಹೋಗಿದೆ. ಅಕ್ಕಿ ನೋಡಿ, ಬೇಳೆ ಎಲ್ಲವೂ ಆಗಿದೆ ವಸ್ತುಗಳು. ತುಂಬಾ ಕಷ್ಟ ಆಗಿದೆ ಈ ಒಂದು ಭಾಗದ ನಿವಾಸಿಗಳು. ಯಾಕಂದ್ರೆ ಸುಮಾರು 20ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ. ರಾತ್ರಿ ಲೈಟ್ ಇರಲ್ಲ, ಮಕ್ಕಳು ಇರ್ತಾರೆ, ಎಲ್ಲಿ ಕರೆದುಕೊಂಡು ಹೋಗ್ಬೇಕು? ಈ ಒಂದು ಸೂರ್ ಮಾತ್ರ ಅವರಿಗೆ ಒಂದೇ, ಬೇರೆ ಕಡೆ ಮನೆ ಇರಲ್ಲ. ರಾತ್ರಿ ಎಲ್ಲ ರೋಡಲ್ಲಿ ಬಂದು ಮಲ್ಕೊಂಡಿದ್ದಾರೆ. ಇದು ಸಾಯಿ ಲೇಔಟ್ನ ದೃಶ್ಯ. ಎಲ್ಲವೂ ಜಲವೃತ, ಇಲ್ಲಿ ಇರುವಂತ ಮನೆಗಳೆಲ್ಲ ಜಲವೃತ. ಅದು ಚರಂಡಿ ತುಂಬಾ ಸ್ಮೆಲ್ ಇದೆ, ಹಾವು ಬರ್ತವೆ, ಚೋಳು ಬರ್ತವೆ, ತುಂಬಾ ಸಮಸ್ಯೆ ಆಗಿದೆ. ಬಿಬಿಎಂಪಿ ಅಧಿಕಾರಿಗಳು ಬೇಗ ಎಚ್ಚೆತ್ಕೊಳ್ಬೇಕು. ಈ ಒಂದು ಭಾಗಕ್ಕೆ ಬಂದು ಗ್ರೌಂಡ್ ಲೆವೆಲ್ ಚೆಕ್ ಮಾಡಬೇಕು, ಏನ್ ಸಮಸ್ಯೆ ಇದೆ ಅಂತ ನಾವು ಪರಿಹಾರ ನೀಡ್ಬೇಕಂತಾನೆ ಈ ಒಂದು ಭಾಗದ ನಿವಾಸಿಗಳು.
ರೈಟ್, thank you Veeresh ಡೀಟೇಲ್ಸ್ಗಾಗಿ. ಇನ್ನು ಬೆಂಗಳೂರಿನ NC ಕಾಲೋನಿಯಲ್ಲೂ ಕೂಡ ಮಳೆ ಅವಾಂತರ ಸಿಕ್ಕಾಪಟ್ಟೆ. ಪೊರಕೆ ಹಿಡಿದು ಜನ ರಸ್ತೆಗಿಳಿದಿದ್ದಾರೆ. NC ಕಾಲೋನಿಯಲ್ಲಿ ಮಳೆಯಿಂದಾಗಿ ಸಾಕಷ್ಟು ಹಾನಿ ಉಂಟಾಗಿದೆ. ಈ NC colony ಕಡೆ ಅಧಿಕಾರಿಗಳು ತಿರುಗಿ ಕೂಡ ನೋಡ್ತಿಲ್ಲ. ನಮ್ದಲ್ಲ ಅದು Bengaluru ಜಾಗ ಅಂತ ಬಿಟ್ಬಿಟ್ಟಿದ್ದಾರೆ. ಇಲ್ಲಿನ ನಿವಾಸಿಗಳು ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ.
ಈಗ ವಾರ್ಡ್ ನಂಬರ್ 61 ಪುಲಕೇಶ್ ನಗರ ವಿಧಾನಸಭಾ ಕ್ಷೇತ್ರದ NC colony ಬಳಿ ಇದ್ದೇನೆ. ನೋಡ್ತಿರ್ಬೋದು ಈ ಒಂದು ಮಳೆಗೆ ಈ ಒಂದು ಭಾಗದಲ್ಲಿ ಮಳೆಯಿಂದ ಸುಮಾರು ಮನೆಗಳಿಗೆ ನೀರು ನುಗ್ಗಿದೆ. ಒಂದ್ ಕಡೆ ರಾತ್ರಿ ಎಲ್ಲ ಆ ಮನೆಯ ಮಂದಿ ನಿದ್ದೆ ಇಲ್ಲ, ಜಾಗರಣೆ ಮಾಡಿದ್ದಾರೆ. ಮನೆಯಲ್ಲಿ ಇರುವ ಮಳೆ ನೀರು ಅಂದ್ರೆ ಹೊರಗೆ ಹಾಕುವ ಕೆಲಸ ಮಾಡ್ತಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಯಾಕಂದ್ರೆ ರಾತ್ರಿ ನಿದ್ದೆ ಇಲ್ಲ, ಒಂದ್ ಕಡೆ ಎಲ್ಲ ಕೊಚ್ಚಿಕೊಂಡು ಸುಮಾರು ಒಂದು 5-6 ಅಡಿ ನೀರು ಬಂದಿತ್ತು. ದೃಶ್ಯಗಳು ಸಹ ನೋಡ್ತಿರ್ಬೋದು. ಎಲ್ಲ ಕ್ಲೀನಿಂಗ್ ಪ್ರೊಸೆಸ್ ಮಾಡ್ತಿದ್ರೆ. BBMP ಅಧಿಕಾರಿಗಳು ಇನ್ನೂ ಬಂದಿಲ್ಲ. ಈ ಒಂದು ಮಟ್ಟಕ್ಕೆ ನೀರು ಬಂದಿತ್ತು. ದೃಶ್ಯಗಳು ಸಹ ಅಂದ್ರೆ ಈ ಒಂದು ಮಟ್ಟಕ್ಕೆ ನೀರು ಬಂದಿತ್ತು ರಾತ್ರಿ ವೇಳೆ. ಬಟ್ ಇದೀಗ ನೀರು ಕಡಿಮೆ ಆಗಿದೆ. ಇಲ್ಲೆಲ್ಲ ಚರಂಡಿ ವ್ಯವಸ್ಥೆ ಚೆನ್ನಾಗಿಲ್ಲ, ಹೂಳೆತ್ತಿಲ್ಲ, ಸರಾಗವಾಗಿ ನೀರು ಹೋಗ್ತಿಲ್ಲ ಎಂಬುದು ಒಂದ್ ಕಡೆ ಆರೋಪ ಸಹ ಕೇಳಿ ಬಂದಿದೆ. ಪ್ರತಿ ವರ್ಷ ಮಳೆ ಬಂದ್ರೆ ಇದೇ ಸಮಸ್ಯೆ ಆಗುತ್ತೆ. ಆ ಮನೆಯೆಲ್ಲ ಇರುವಂಥ ವಸ್ತುಗಳೆಲ್ಲ ಹಾನಿಯಾಗಿದೆ. ಎಲ್ಲ ಅಕ್ಕಿ, ಗೋಧಿ, ಮತ್ತೊಂದು ಕಡೆ ಬೇಳೆ ಎಲ್ಲವೂ ಕೊಚ್ಕೊಂಡು ಹೋಗಿದೆ. ರಾತ್ರಿ ಆ ಪುಟ್ಟ ಮಕ್ಕಳಿದ್ದಾವೆ, ನಿದ್ದೆ ಇಲ್ಲ, ತುಂಬಾ ಸಮಸ್ಯೆ ಆಗುತ್ತೆ. ಮತ್ತೊಂದು ಕಡೆ ಚರಂಡಿ ನೀರು ಮನೆ ಒಳಗೆ ಹೋಗಿದ್ದಾವೆ, ತುಂಬಾ ರೋಗ ರುಜಿನ ಬರ್ಬೋದು. ಒಂದ್ ಕಡೆ BBMP ಅಧಿಕಾರಿಗಳು ಪ್ರತಿ ಬಾರಿ ಮನವಿ ಮಾಡ್ತೀವಿ, ಸ್ಥಳೀಯ ಶಾಸಕರಿಗೂ ಮನವಿ ಮಾಡ್ತೀವಿ, ಸ್ಪಂದನ ಸಿಕ್ಕಿಲ್ಲ ಎಂಬುದು ಒಂದ್ ಕಡೆ ಇಲ್ಲಿನ ಸ್ಥಳೀಯರು ಗಂಭೀರ ಆರೋಪ ಮಾಡ್ತಿದ್ರೆ. ನೋಡ್ತಿರ್ಬೋದು, ಕ್ಲೀನ್ ಮಾಡ್ತಾರೆ. ಯಾಕಂದ್ರೆ ಇದೆಲ್ಲ ಚರಂಡಿ ನೀರು, ತುಂಬಾ ಸ್ಮೆಲ್ ಇರುತ್ತೆ. ಹೀಗಾಗಿ ಮನೆಯಲ್ಲಿ ಯಾಕಂದ್ರೆ ಬೆಳಗ್ಗೆ ಎದ್ರೆ ಬೆಳಗ್ಗೆ ಅಡಿಗೆ ಮಾಡ್ಬೇಕಾಗತ್ತೆ, ಊಟ ಮಾಡ್ಬೇಕಾಗತ್ತೆ, ಮನೆಯಲ್ಲಿ ಇರ್ಬೇಕಾಗತ್ತೆ. ಬಟ್ ಹೀಗಾಗಿ ಸ್ವಚ್ಛತೆ ಆರಂಭ ಮಾಡಿದ್ದಾರೆ. ಇಲ್ಲಿ ಮಾತಾಡಿಸ್ತೀನಿ ಮೇಡಮ್, ರಾತ್ರಿ ಎಷ್ಟು ಗಂಟೆ ನೀರು ಬಂದಿತ್ತು? BBMP ಅಧಿಕಾರಿಗಳ ಬಂದಿದ್ರಾ ಏನಂತ?
ಇವಾಗ ಬಂದಿದ್ದಾರೆ. ಅದ ಅವರೇ ಅವರೇ.
ಊಟ ತಿಂಡಿ ಬೆಳಗ್ಗೆ
ಏನು ಇಲ್ಲ, ಏನು ಮಾಡಿಲ್ಲ ನಾವು. ಅದೇ ನೀರು ಎತ್ತೋದು, ಅದೇ ಕೆಲಸ ನಮ್ಮದು.
ಮತ್ತೆ ಕೆಳಗಡೆ ಅಕ್ಕಿ ಬೇಳೆ ಎಲ್ಲ ಇರ್ತಾವೆ.
ಎಲ್ಲ ಹೋಯ್ತು ಸರ್, ಎಲ್ಲ ಬಿಸಾಕಿದ್ವಿ ನಾವು.
ಮತ್ತೆ ಚರಂಡಿ ನೀರು ತುಂಬಾ ಸ್ಮೆಲ್ ಇದೆ.
ಇಲ್ಲಿ ಕೆಳಗಡೆ ಎಲ್ಲ ಇವಾಗ ಪೆನಾಯಿಲ್ ಹಾಕಿ ಎಲ್ಲ ನೀಟ್ ಮಾಡಿ ಬಂದಿದ್ವಿ. 3 ಗಂಟೆ 4 ಗಂಟೆ ಆಯ್ತು ಮಲ್ಕೊಳ್ಳೋಕ್ಕೆ.
ಎಸ್, ನೋಡ್ತಿರ್ಬೋದು BBMP ಅಧಿಕಾರಿಗಳು ಈಗ ಬಂದಿದ್ದಾರೆ, ಎಲ್ಲ ಕ್ಲೀನ್ ಮಾಡಿದ್ರೆ ಬಂದು ಈಗ ಅಲ್ಲಿ ಚರಂಡಿ ಸರಾಗವಾಗಿ ಹೋಗಲು ವ್ಯವಸ್ಥೆ ಮಾಡ್ತಿದ್ರೆ ಗೊತ್ತಾಗತ್ತೆ. ಎಲ್ಲ ಪರಿಸ್ಥಿತಿ ಆದಮೇಲೆ BBMP ಅಧಿಕಾರಿಗಳು ಬರ್ತಾರೆ ಎಂಬುದು ಸ್ಪಷ್ಟ ಉದಾಹರಣೆ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಬ್ರ್ಯಾಂಡ್ Bengaluru ಸಚಿವರು ಎಚ್ಚೆತ್ಕೊಳ್ಬೇಕು. ಎಲ್ಲೆಲ್ಲಿ ಸಮಸ್ಯೆ ಇದೆ ಬೇಗ ಬಗೆಹರಿಸಬೇಕಾಗತ್ತೆ. ಯಾಕಂದ್ರೆ ಸೂಕ್ಷ್ಮ ಪ್ರದೇಶಗಳಿದ್ದಾವೆ, ಅವೆಲ್ಲ ಗುರುತು ಮಾಡಬೇಕಾಗತ್ತೆ. BBMP ಅಧಿಕಾರಿಗಳು ಗುರುತು ಮಾಡಿಲ್ಲ, ದುಡ್ಡು ಬಿಡುಗಡೆ ಮಾಡ್ತಾರೆ, ದುಡ್ಡು ಎಲ್ಲಿಗೆ ಹೋಗುತ್ತೆ ಗೊತ್ತಾಗಲ್ಲ. ಅದ್ರ ಬಗ್ಗೆ ಸಹ ಇನ್ನು ಪರಿಶೀಲನೆ ಮಾಡಬೇಕು. ಇಲ್ಲೆಲ್ಲಿ NC colony, Sai layout, Mahadevapura, Varthur ತುಂಬ ಸಮಸ್ಯೆ ಆಗಿದೆ. ಅಲ್ಲೆಲ್ಲ ಬೇಗ ಶಾಶ್ವತ ಪರಿಹಾರ ನೀಡಬೇಕಂತ ಒಂದು ಕಡೆ ಒತ್ತಾಯ ಮಾಡ್ತಿದ್ರು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, Republic Kannada, Bengaluru.
ಸಿಕ್ಕಾಪಟ್ಟೆ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ವಸ್ತುಗಳೆಲ್ಲ ಹಾನಿಗೀಡಾಗಿವೆ. ಜನ ಬೇರೆ ಬೇರೆ ಕಡೆ ಹೋಗಿ ಹೇಗೋ ರಾತ್ರಿ ಕಳೆದಿದ್ದಾರೆ. ಕಾವೇರಿ ನಗರದಲ್ಲಿ ನೀರು ತುಂಬಿಕೊಂಡು ಅವಾಂತರ ಸೃಷ್ಟಿಯಾಗಿದೆ. ನೋಡಿ ಎಷ್ಟು ಕಷ್ಟ ಪಾಪ ಬಡ ಬಗ್ಗರು ಅವರ ವಸ್ತುಗಳನ್ನ ಪಾತ್ರೆ ಪಗಡಿ ಹಾಸಿಗೆ ಬಟ್ಟೆ ಎಲ್ಲ ಅಲ್ಲೇ ಇಟ್ಕೊಂಡಿರ್ತಾರೆ. ಅದು ಫುಲ್ ನೆಂದು ಒದ್ದೆಯಾಗಿ ನೀರು ಇಡೀ ರಾತ್ರಿ ಅವ್ರು ನೀರು ಹೊರಗಡೆ ಹಾಕೊಂಡೇ ಕೂತಿರ್ಬೇಕು. ಮತ್ತೆ ಮಳೆ ಬಂದ್ರೆ ಮತ್ತೆ ನೀರು ನುಗ್ಗತ್ತೆ. ಬದುಕು ಎಷ್ಟು ಕಷ್ಟ ನೋಡಿ. ಇದು ಬೆಂಗಳೂರಿನ ಹಲವು ಏರಿಯಾಗಳ ಪರಿಸ್ಥಿತಿ. ಮನೆಗಳಿಗೆ ಹೋಗೋಕ್ಕೂ ಕೂಡ ಆಗದೆ ಇರೋ ಹಾಗೆ ರಸ್ತೆಯಲ್ಲೇ ನೀರು ತುಂಬಿಕೊಂಡಿರುವಂಥದ್ದು ಇದೆ ನೋಡಿ. ಇದು ಇದರಲ್ಲಿ ಹೆಂಗೆ ಇಷ್ಟು ನೀರು ನಿಂತಿದೆ ಅಂದ್ರೆ ಪಾಪ ಆ ಗ್ರೌಂಡ್ ಫ್ಲೋರ್ ಇರೋರು ಹೆಂಗ್ ಬದುಕಬೇಕು. ಸಾಯಿ ಲೇಔಟ್ನ ಕಥೆ ಇದು. ರಾಜಕಾಲುವೆಯ ನೀರು ಈ ಸಾಯಿ ಲೇಔಟ್ಗೆ ನುಗ್ಗತ್ತೆ. ಪ್ರತಿ ಸಾರಿ ಮಳೆಗಾಲ ಶುರುವಾದ ಕೂಡಲೇ ಈ ಸಮಸ್ಯೆ ಶುರುವಾಗತ್ತೆ. ಈ ಸಾರಿ ಅಂತೂ ಮಳೆಗಾಲ ಶುರುವಾಗಕ್ಕೂ ಮುಂಚೆನೆ ಮೇನಲ್ಲೇ ರಸ್ತೆಗಳು ಕೆರೆಗಳಾಗ್ಬಿಟ್ಟಿದೆ, ಮನೆಯೊಳಗೆ ನೀರು ನುಗ್ಗಿದೆ. ಸಾಯಿ ಲೇಔಟಿಂದ ನಮ್ಮ ಪ್ರತಿನಿಧಿ.